ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಒಂದು ಕಡೆ VIP entry, ಮಗದೊಂದು ಕಡೆ ಶ್ರೇಷ್ಠ ಬಾಯ್ ಫ್ರೆಂಡ್. ಏನಪ್ಪ ಇದು ಡಬಲ್ ಎಂಟ್ರಿ ಡಬಲ್ ಧಮಾಕ. ಇದರ ಜೊತೆಗೆ ಭಾಗ್ಯ ಲೈಫ್ಗೆ ನಿಜವಾಗ್ಲೂ ಕೂಡ ಥ್ರೆಟ್ ಕೊಡ್ತಿರೋಕೆ ಬರ್ತಿರೋ VIP ಯಾರಾಗಿದ್ದಾರೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ಲವೂ ಕೂಡ ಅನ್ಕೊಂಡಾಗೆ ಆಗ್ತದೆಯಾ ಭಾಗ್ಯ ಅನ್ಕೋತಿರೋದೇ ಒಂದು, ಬಟ್ ಭಾಗ್ಯ ಹಿಂದೆ ನಡೀತಿರುವುದೇ ಮಗದೊಂದು. ಇಲ್ಲಿ ಭಾಗ್ಯ ಇರೋ ಬರೋ ದುಡ್ಡನ್ನೆಲ್ಲ ಡೌನ್ ಪೇಮೆಂಟನ್ನು ಮಾಡಿ ತಿಂಗಳಿಗೆ 19,000 3 ವರ್ಷ ಕಾರ್ಗೆ EMI ಕಟ್ಟೋದಕ್ಕೆ ರೆಡಿಯಾಗಿ ಮಾವಂಗೆ ಕಾರ್ ಕೊಡ್ಸೇ ಬಿಟ್ರು. ಮಾವಂಗೆ ಕಾರ್ ಸಿಗ್ತಿದ್ದಾಗೆ ನಿಜವಾಗ್ಲೂ ಎಲ್ಲರೂ ಕೂಡ ಎಮೋಷ್ನಲ್ ಆಗ್ತಾರೆ. ಅದರಲ್ಲೂ ಸುನಂದವರಂತೂ ತನ್ನ ಮಗಳು ಇವತ್ತಿನ ಕಾಲದಲ್ಲಿ ಊಟ ಹಾಕೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಮಾವಂಗೆ ಕಾರ್ ಕೊಡ್ಸಿದ್ರ ಬಗ್ಗೆ ನಿಜವಾಗ್ಲೂ ಕೂಡ ನನ್ನ ಮಗಳ ಬಗ್ಗೆ ನನಗೆ ಹೆಮ್ಮೆ ಇದೆ ಅಂತ ಹೇಳ್ತಾರೆ. ಅತ್ತೆ ಮಾವ ಅಂತೂ ಇದರ ಅವಶ್ಯಕತೆ ಏನಿತ್ತು ಮಗಳ, ಈಗಲೇ ತುಂಬಾ ಕಷ್ಟ ಇದೆ, ಮನೆ ಲೋನೆಲ್ಲ ಕಟ್ಟಬೇಕು ಅಂತಾಗ ನಿಮಗಿಂತ ಮತ್ತಿನ್ನೇನು ಇಲ್ಲ, ನನ್ನ ನೀವು ಜವಾಬ್ದಾರಿ ಅಲ್ಲ, ನನ್ನ ಕರ್ತವ್ಯ ಇದು ಭಾಗ್ಯ ಹೇಳ್ತಾರೆ. ಈ ಒಂದು ಮಾತನ್ನು ಕೇಳಿ ನಿಜವಾಗ್ಲೂ ಕೂಡ ಅಲ್ಲಿ ಧರ್ಮ ಅಂಕಲ್ ನಿಜವಾಗ್ಲೂ ಕೂಡ ಮಾವ ತುಂಬಾ ಖುಷಿ ಪಡ್ತಾರೆ. ನಿನ್ನಂಥ ಮಗಳಿರ್ಬಾರ್ದತ್ತ ಅಂತ ಅನಿಸುತ್ತೆ ಮಗಳ ಅಂತ ಹೇಳಿ ಹೇಳ್ತಿದ್ರೆ ನೀವು ನನ್ನ ಅಪ್ಪನೇ ತಾನೇ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಇದೇ ರೀತಿಯ ಒಂದು ರೀತಿಯ ಎಮೋಷ್ನಲ್ ಬಾಂಡ್ ಎಷ್ಟು ಅನ್ನೋದು ಗೊತ್ತಾಗುತ್ತೆ. ತದನಂತರ ಕಾರನ್ನು ಡ್ರೈವ್ ಮಾಡಿಕೊಂಡು ಭಾಗ್ಯ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ದೇವಸ್ಥಾನಕ್ಕೆ ಹೋಗೋ ದಾರಿಲಂತೂ ಮಗ ಗುಂಡಣ್ಣಂಗೆ ಕಾರಲ್ಲಿರೋ ಎಲ್ಲದ್ರ ಮೇಲೂ ನಿಜವಾಗ್ಲೂ ಕೂಡ ತುಂಬಾ ಕ್ಯೂರಿಯಾಸಿಟಿ, ತುಂಬಾ ಇಂಟ್ರೆಸ್ಟ್. ಅಲ್ಲಿ ಆಟ ಆಡ್ತಿದ್ದಾನೆ. ಏನಿದು ಹೊಸ ಗಾಡಿ ಕಿತ್ತೋದ್ರೆ ಏನು ಮಾಡೋದು, ಆಟ ಆಡಬೇಡ, ಪೇಪರ್ ಕವರ್ಸ್ ಎಲ್ಲ ಕಿತ್ತೋಗುತ್ತೆ ಅಂತ ಹೇಳ್ತಿದ್ದಾರೆ ಅಜ್ಜಿ. ಇಬ್ಬರು ಕೂಡ ಈ ಕಡೆ ಏನು ಬೋರ್ ಆಗ್ತದೆ ಅದಕ್ಕೆ ಆಡ್ತಿದ್ದೀನಿ ಅಂತ ಹೇಳಿದ್ರೆ, ಈ ಕಡೆ ತನ್ವಿ ಕೂಡ ಏನು ಅಜ್ಜಿ ನೀವು ಅದು ಕಿತ್ತೋಗುತ್ತೆ ಅಂತ ಹೇಳ್ತಿದ್ರೆ ಕಿತ್ತೋಗುತ್ತೆ ಕಿತ್ತೋಗುತ್ತೆ ಅಂತ ಕಿತ್ತಾಕ್ಬಿಡೋಕ್ಕಾಗತ್ತಾ, ಎಷ್ಟು ದಿನ ಆಗುತ್ತೆ, ಎಷ್ಟು ದಿನ ಬಾಳಿಕೆ ಬರುತ್ತಲ್ವ ಅಂತ ಹೇಳ್ತಾರೆ. ನಮ್ಮನೇಲೂ ನಿಮ್ಮನೇಲೂ ಕೂಡ ನಮ್ಮ ಅಮ್ಮ ಅಂದಿರು ಅಜ್ಜಿ ಅಂದಿರು ಅದನ್ನೇ ತಾನೇ ಹೇಳ್ತಾರೆ. ಅದೇ ರೀತಿ ಅವರು ಕೂಡ ಹೇಳ್ತಿದ್ದಾರೆ. ನಂತರ ಫೈನಲಿ ಮಾವ ಹೇಗೆ ಅನ್ನಿಸ್ತದೆ ಕಾರು ಅಂತ ಕೇಳಿದಕ್ಕೆ ತುಂಬಾ ಖುಷಿ ಆಗ್ತದೆ ಮಗಳೇ, ಓಡಿಸ್ತಾ ಇದ್ದೀನಿ ಅಂತಾನೆ ಗೊತ್ತಾಗ್ತಿಲ್ಲ, ಡ್ರೈವ್ ಮಾಡ್ತಿದ್ದೀನಿ ಅಂತ. ನೋಡು ದೇವಸ್ಥಾನನೇ ಬಂದ್ಬಿಡ್ತು, ಗೊತ್ತೇ ಆಗಲಿಲ್ಲ ದೇವಸ್ಥಾನ ಬಂದಿದ್ದು ಅಂತ ಹೇಳಿ ದೇವಸ್ಥಾನ ಬರುತ್ತೆ. ಎಲ್ಲರೂ ಕೂಡ ಕೆಳಗಡೆ ಇಳಿತಾರೆ. ತದನಂತರ ಪುರೋಹಿತರು ಬರ್ತಾರೆ. ಪುರೋಹಿತರು ಬಂದಿದ್ದೆ ಮಾವನ ಹೊಸ ಕಾರಿಗೆ ಪೂಜೆ ಆಗಬೇಕು ಅಂತಾರೆ. ಪೂಜೆ ಮಾಡ್ತಿದ್ದಾರೆ. ಜೊತೆಗೆ ಎಲ್ಲರೂ ಕೂಡ ನಿಮ್ಮ ಬೇಡಿಕೆಗಳನ್ನ ಕೇಳ್ಕೊಳ್ಳಿ ಅಂದಾಗ ಪ್ರತಿಯೊಬ್ಬರು ಕೂಡ ಕೇಳ್ಕೊಳ್ಳೋದು ಭಾಗ್ಯ ತಾಂಡವ್ ಸಂಬಂಧ ಸರಿ ಹೋಗ್ಲಿ ಅಂತ. ಅದರಲ್ಲೂ ಸುನಂದ್ ಅವರಂತೂ ಅದನ್ನೇ ಕೇಳ್ಕೊತಾರೆ, ನನ್ನ ಮಗಳು ಬದುಕು ಸರಿಯಾಗಿ ಆಗಲಿ, ನನ್ನ ಅಳಿಮಯ್ಯ ವಾಪಸ್ ಮನೆಗೆ ಬಂದು ಅವರ ಬದುಕು ಚೆನ್ನಾಗಾಗಲಿ ಅಂತ ಕೇಳ್ಕೊತಾರೆ. ಇದು ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಕುಸುಮ ಅವ್ರಿಗೆ. ಹಾಗಾಗಿ ಹೋಗಿ ಸುನಂದ್ ಅವ್ರನ್ನ ಸಮಾಧಾನ ಮಾಡ್ತಾರೆ. ತದನಂತರ ಇಲ್ಲಿ ಅಣ್ಣ ತಂಗಿ ಜಗಳ ಜೋರಾಗ್ಬಿಡುತ್ತೆ. ತನ್ವಿ ತನ್ಮಯ್ದು ಇಬ್ರು ಜಗಳ ಕೂಡ ಹಾಗೆ ಕಿಚ್ಪಿಚ ಕಿಚ್ಪಿಚ ಅಂತಿರ್ತಾರೆ. ತದನಂತರ ಎಲ್ಲರೂ ಕೂಡ ಮನೆಗೆ ಹೋಗ್ತಿದ್ರೆ ಭಾಗ್ಯ ನಾನು ಹೋಟೆಲ್ಗೆ ಹೋಗಿ ಹಾಗೆ ಆ ನಂತರ ಮನೆಗೆ ಬರ್ತೀನಿ, ಈಗಲೇ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿ ಅವ್ರು ಕೆಲ್ಸಕ್ಕೆ ಹೋಗ್ತಾರೆ. ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಈ ಕಡೆ ತಾಂಡವ್ ಬಿದ್ದು ಗಾಯ ಮಾಡ್ಕೊಂಡಿದ್ದಾರೆ. ಆ ಕಡೆ ಶ್ರೇಷ್ಠ ಕಾಲ್ ಮಾಡ್ತಿದ್ದೆ, ಪಿಕ್ ಮಾಡ್ತಿಲ್ಲ. ಆ ಕಡೆ ಕನ್ಯಕಾ ಅಂತೂ ಆ ಭಾಗ್ಯ ಅಂದರೆ ನನಗಾಗೋದೇ ಇಲ್ಲ. ಈ ಬಾರಿ ಮಾತ್ರ ಯಾವುದೇ ಕಾರಣಕ್ಕೂ ಭಾಗ್ಯ ಮಿಸ್ ಆಗೋ ಚಾನ್ಸ್ ಇಲ್ಲ. ಖಂಡಿತವಾಗ್ಲೂ ಕಣ್ಣೀರಲ್ಲೇ ನರಳಾಡಿ ಸಾಯಬೇಕು, ಆ ರೀತಿ ಮಾಡೇ ಮಾಡ್ತೀನಿ ನಾನು ಅವಳನ್ನ. ಪ್ರತಿ ಕ್ಷಣ ಕೂಡ ಕಣ್ಣೀರಲ್ಲೇ ಕೈ ತೊಳಿಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಷ್ಟು ದಿನ ಇದ್ದಿದ್ದು ಬೇರೆ, ಇವಾಗ ಒಂದು ಲೆಕ್ಕ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಕನ್ನಿಕಾ ಅಂತೂ ಭಾಗ್ಯ ಮೇಲೆ ಎಷ್ಟು ಗ್ರಜ್ ಇಟ್ಕೊಂಡಿದ್ದಾರೆ ಅಂದರೆ, ನನಗೆ ಟೈಮ್ ಆಗ್ತದೆ, ಎಲ್ಲ ಮೀಟಿಂಗ್ನ ಕೂಡ ಪುಷ್ ಮಾಡಿ ಬಂದಿದ್ದೀನಿ ಭಾಗ್ಯ ಅನ್ನೋ ಕಾರಣಕ್ಕೆ. ನಾನು ಈಗಲೇ ಹೊರಡಬೇಕು, ಏನೂ ಯೋಚನೆ ಮಾಡಬೇಡಿ, ಎಲ್ಲ ಕೂಡ ಸರಿ ಹೋಗುತ್ತೆ. ನಾನು ಖಂಡಿತ ಅವಳಿಗೆ ಹೇಗೆ ಕಾಟ ಕೊಡ್ತೀನಿ ನೋಡ್ತಾ ಇರಿ ಅಂತ ಶ್ರೇಷ್ಠಾಗಿ ಹೇಳಿ ಕನಿಕಾ ಹೋಗ್ತಾರೆ. ಆ ರೀತಿ ಆದ್ರಂತೂ ಫುಲ್ ಖುಷಿ ಆಗ್ಬಿಡತ್ತೆ ನನಗೆ ನಿಜವಾಗ್ಲೂ. ಒಂದು ಕೆಲಸ ಹೋಗಲಿ, ಆನಂತರ ನನಗೆ ಗೊತ್ತದೆ ಅವಳ ಹೇಗೆ ಸರ್ವನಾಶ ಮಾಡಬೇಕು, ನರಕ ತೋರಿಸ್ಬೇಕು ಅಂತ ಶ್ರೇಷ್ಠ ಹೇಳ್ತಾಳೆ. ನಂತರ ಕನಿಕಾ ಹೋಗ್ತಿದ್ದಂಗೆ ಈ ಕಡೆ ಶ್ರೇಷ್ಠಗೆ ಮಗದೊಮ್ಮೆ ತಾಂಡವಿಂದ ಕಾಲ್ ಬರುತ್ತೆ. ತಾಂಡವಿಂದ ಕಾಲ್ ಬರ್ತಿದ್ದಾಗೆ ಶ್ರೇಷ್ಠ, ಏನದು ತಾಂಡವ್ ಕಾಲ್ ರಿಸೀವ್ ಮಾಡ್ತಿಲ್ಲ ಅಂದರೆ ಬ್ಯುಸಿ ಇದ್ದೀನಿ, ಮೀಟಿಂಗಲ್ಲಿ ಇದ್ದೀನಿ ಅಂತ ಅರ್ಥ ಮಾಡ್ಕೋಬೇಕಲ್ವಾ ಅಂದಾಗ, ನನಗಿಲ್ಲಿ ಜಾರಿ ಬಿದ್ದು ಪೆಟ್ಟಾಗಿದೆ, ಮೊದಲು ಬೇಗ ಮನೆಗೆ ಬಾ ನೀನು, ಟ್ರೀಟ್ಮೆಂಟ್ ಮಾಡಬೇಕು ಅಂದಾಗ, ಏನು ಮಾತಾಡ್ತಿದ್ಯಾ ತಾಂಡವ್, ಒಳ್ಳೆ ಚಿಕ್ಕ ಮಗು ಥರ ಆಡ್ತಿದ್ಯಲ್ಲ, ನಾನೇ ಬರಬೇಕಾ ನಿನಗೆ, ನೀನು ಮಾಡ್ಕೊಳಕ್ಕಾಗಲ್ವಾ, ಹೋಗು ಮಾಡ್ಕೊ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇದೇನಪ್ಪ ಇದು ಕರ್ಮ, ಏನು ಒಂದು ಕೇರ್ ಮಾಡಲ್ಲ, ಒಂದು ಕನ್ಸನ್ ತೋರಿಸಲ್ಲ. ನಿಜ ಹೇಳಬೇಕು ಅಂದರೆ ಮನೇಲಿ ಇದ್ದಿದ್ರೆ ಅಮ್ಮ ಎಲ್ವನ ಕೂಡ ನೋಡ್ಕೋತಾ ಇದ್ರು, ಎಷ್ಟು ಕಾಳಜಿ ಮಾಡ್ತಾ ಇದ್ರು. ಇದೇನಿದು ಹಣೆ ಬರ, ಯಾರೂ ಇಲ್ಲ ನೋಡೋಕ್ಕೂ ಕೇಳೋಕ್ಕೂ ನನ್ನ, ಇದೆಲ್ಲ ಭಾಗ್ಯದಿಂದನೇ ಆಗಿದ್ದು ಅಂತ ಮತ್ತೆ ಭಾಗ್ಯ ಮೇಲೆ ಸಿಟ್ಟು ಮಾಡ್ಕೋತಿದ್ದಾರೆ ತಾಂಡವ್. ತದನಂತರ ಡೋರ್ ಬೆಲ್ ರಿಂಗ್ ಆಗುತ್ತೆ. ಏನು ಶ್ರೇಷ್ಠನೇ ಬಂದಿರ್ಬೋದು ಅಂತ ಹೋಗ್ತಾರೆ. ಬಟ್ ಯಾರು ಬೊಕ್ಕೆ ಕಳ್ಸಿರ್ತಾರೆ. ಯಾರಿದು ಕಳ್ಸಿರೋದು ಅಂದಾಗ ಜಸ್ಟ್ ಫ್ರಮ್ ಟು ಅಡ್ರೆಸ್ ಇದೆ ಅಂತ ಹೇಳ್ತಾರೆ. ಯಾವುದೇ ರೀತಿಯ ಫ್ರಮ್ ಅಡ್ರೆಸ್ ಇಲ್ಲ, ಜಸ್ಟ್ ಟು ಅಡ್ರೆಸ್ ಕಳಿಸಿದ್ದಾರೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ತಗೋತಾರೆ. ಬಿ ಹ್ಯಾಪಿ ಶ್ರೇಷ್ಠ ಅಂತ ಹೇಳಿ ಆ ಒಂದು ಲೆಟರ್, it means ಒಂದು ಗ್ರೀಟಿಂಗ್ ಕಾರ್ಡ್ ಇರುತ್ತೆ, ಅದ್ರಲ್ಲಿ ಬರ್ದಿರುತ್ತೆ. ಯಾರ್ದಿರ್ಬೋದು, ಬಂದಿರೋ 4 ದಿನ ಆಗಿಲ್ಲ, ಆಲ್ರೆಡಿ ಅಡ್ರೆಸ್ನೆಲ್ಲ ಬೇರೆಯವ್ರಿಗೆಲ್ಲ ಕೊಟ್ಟಿದ್ದಾಳೆ ಅಂತ ಹೇಳಿ ತಾಂಡವ್ ಸೆಟ್ ಮಾಡ್ಕೋತಾರೆ. ಅಷ್ಟರಲ್ಲಿ ಶ್ರೇಷ್ಠ ಬರ್ತಾಳೆ. ಏನಾಯಿತು ತಾಂಡವ್ ಅಂತ ಒಂದಷ್ಟು ಕನ್ಸನ್ ಲವ್ ಎಲ್ಲನೂ ಕೂಡ ತೋರಿಸ್ತಾಳೆ, ಲವ್ ಆ್ಯಂಡ್ ಕೇರನ್ನು. ನಂತರ ಇವಾಗ ಯಾಕೆ ಬಂದಿದ್ಯಾ ಅಂತ ಹೇಳ್ತಿದ್ರೆ, ನಿನಗೆ ನೀರು ಚೆಲ್ಲಕ್ಕಾಗುತ್ತೆ, ಕ್ಲೀನ್ ಮಾಡಬೇಕು ಅಂತ ಗೊತ್ತಾಗೋದಿಲ್ವಾ ಅಂದಾಗ, ಏನಿದು ತಾಂಡವ್, ಅದನ್ನು ನಾನು ಕೂಡ ಮಾಡೋದಾ, ನೀನು ಕೂಡ ತಪ್ಪು ಮಾಡ್ತೀಯ ಅಲ್ವಾ, ಬೇಕು ಅಂತ ಮಾಡಿರ್ತೀವ ಹೇಳು, ತುಂಬ ನೋವಾಗ್ತಿದ್ಯಾ, ಕ್ಲಿನಿಕ್ಗೆ ಹೋಗಿದ್ಯಾ ಅಂದಾಗ, ಇಲ್ಲ ಇಲ್ಲೇ ಸ್ಪ್ರೇ ಹಾಕೊಂಡೆ, ಹೋಗಿ ಕ್ಲಿನಿಕ್ಗೆ ಹೋಗ್ಬಿಟ್ಟು ಚಿಕ್ಕ ಮಗು ಥರ ಹೋಗಿದೆ ಅಂತ ಆಡ್ಕೊಳಕ ನೀನು ಅಂತ ತಾಂಡವ್ ಹೇಳ್ತಾರೆ. ಮತ್ತು ಶ್ರೇಷ್ಠ ನಿನ್ ಕಂಡ್ರೆ ಎಷ್ಟು ಸಿಟ್ಟು ಬರುತ್ತೆ ಗೊತ್ತಾ, ಬಂದಿರೋದು 4 ದಿನ ಆಗಿಲ್ಲ, ಆಲ್ರೆಡಿ ಎಲ್ಲರಿಗೂ ಕೂಡ ಅಡ್ರೆಸ್ ಹಂಚ್ಕೊಂಡು ಬಂದಿದ್ಯಾ ನೀನು, ಯಾರೋ ನಿನಗೆ ಗಿಫ್ಟ್ ಕಳ್ಸಿದ ನೋಡು ಅಂತ ಹೇಳ್ತಿದ್ದಾಗೆ ಶ್ರೇಷ್ಠ ಹೋಗಿ ಬೊಕ್ಕೆ ನೋಡ್ತಾಳೆ. ಬೊಕ್ಕೆ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಆಕೆಗೆ ಯಾರು ಕಳ್ಸಿರೋದು ಅಂತ. ಬಿ ಹ್ಯಾಪಿ ಶ್ರೇಷ್ಠ ಅಂತ ಕೂಡ ಬರ್ದಿರುತ್ತೆ. ಅಯ್ಯೋ ಇದಾ ನನ್ನ ಫ್ರೆಂಡ್ ಕಳ್ಸಿರೋದು, ಅಯ್ಯೋ ನಿನ್ನೆ ತಾನೇ ಕಾಲ್ ಮಾಡಿ ಮಾತಾಡಿದೆ, ಜಸ್ಟ್ ಒಂದಿನದಲ್ಲಿ ಆಲ್ರೆಡಿ ಕಳಿಸ್ಬಿಟ್ನ, ತುಂಬಾ ಒಳ್ಳೆ ಹುಡುಗ ಅಂತ ಹೇಳ್ತಿದ್ರೆ ಈ ಕಡೆ ಹುಡುಗಾನ ಅಂತ ತಾಂಡವ್ಗೆ ಆಲ್ರೆಡಿ ಜೆಲ್ಲಸ್ ಫೀಲ್ ಆಗ್ತದೆ. ಏನು ಹುಡುಗಾನ ಅಂತ ಕೇಳಿದಾಗ ಯಾಕೆ ತಾಂಡವ್ ಜೆಲ್ಲಸ್ ಫೀಲ್ ಆಗ್ತದೆ, ಪೊಸೆಸ್ ಆಗ್ತಿದ್ಯಾ ಅಂತ ಕೇಳ್ತಾಳೆ. ಹಾಗೇನಿಲ್ಲಪ್ಪ ಅಂದಾಗ ನೋಡಿದ್ರೆ ಗೊತ್ತಾಗುತ್ತೆ ತಾಂಡವ್ ಅಂತ ಹೇಳ್ತಾಳೆ ಶ್ರೇಷ್ಠ. ತದನಂತರ ನನ್ನ ಫ್ರೆಂಡ್ ಇಂಡಿಯಾಗೆ ಫಸ್ಟ್ ಟೈಮ್ ಬರ್ತದಾನೆ ತುಂಬ ವರ್ಷಗಳ ನಂತರ, ಹೋಗಿ ಅವನ ಜೊತೆ ಒಂದಷ್ಟು ಮಾತಾಡಿ ಬರ್ತೀನಿ ಅಂತ ಹೇಳಿ ಶ್ರೇಷ್ಠ ಹೊರಟೆ ಬಿಡ್ತಾಳೆ. ತದನಂತರ ಆತ ಕಡೆ ಭಾಗ್ಯ ಆಫೀಸ್ಗೆ ಹೋಗಿದ್ದಾರೆ, ಸಾರಿ ಹೋಟೆಲ್ಗೆ ಹೋಗ್ತಿದ್ದಾರೆ, ರೆಸ್ಟೋರೆಂಟ್ಗೆ. ಎಲ್ರಿಗೂ ಕೂಡ ಸ್ವೀಟ್ ಕೊಡ್ತಿದ್ದಾರೆ. ಯಾಕೆ ಏನು ಅಂದಾಗ, ನಮ್ಮ ಮಾವಂಗೆ ಗಾಡಿ ತಗೊಟ್ಟೆ, ಅವ್ರ ಪಾಪ ಟೂ ವೀಲರಲ್ಲಿ ಓಡಾಡ್ತಿದ್ರು, ತುಂಬ ಕಷ್ಟಪಡ್ತಿದ್ರು, 10 ಸತಿ ಆನ್ ಮಾಡಬೇಕಿತ್ತು, ತುಂಬ ಸುಸ್ತಾಗ್ತಿತ್ತು, ಟಯರ್ಡ್ ಆಗ್ತಿತ್ತು. ಒಂದಿನ ಆಕ್ಸಿಡೆಂಟ್ ಕೂಡ ಆಗೋಯ್ತು, ಬ್ರೇಕ್ ಫೇಲ್ಯೂರ್ ಆಗಿ. ಅದಕ್ಕೋಸ್ಕರ ಸೇಫ್ಟಿ ಇರಲಿ ಅಂತ ಕಾರ್ ತಗೊಟ್ಟೆ ಅಂದಾಗ ಎಲ್ಲರೂ ಕೂಡ ಕ್ಲಾಪ್ಸ್ ಬಡಿತಾರೆ. ಏನಿದು ಹೊರಗಡೆ ಅವ್ರು ಕೇಳಿಸ್ಕೊತಾರೆ ಅಂದರೆ, ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳ್ಳಿ ಬಿಡಿ ಮೇಡಮ್, ನಿಜವಾಗ್ಲೂ ನಿಮ್ಮನ್ನು ನೋಡಿ ಹ್ಯಾಟ್ಸ್ ಆಫ್ ಅಂತ ಅನ್ನಿಸ್ತದೆ. ಯಾರು ಮೇಡಮ್ ಮಾವನೇ ಇಷ್ಟು ಟೇಕ್ ಕೇರ್ ಮಾಡ್ತಾರೆ, ನಿಜವಾಗ್ಲೂ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ಅದರಲ್ಲಿ ಏನಿದೆ ಅಂತ ಹೇಳ್ತಿದ್ದಾಗೆ ಹಿತ ಕೂಡ ಬಂದು, ಹೌದು ಅವ್ರು ಹೇಳೋದ್ರಲ್ಲಿ ನಿಜವಾಗ್ಲೂ ಅರ್ಥ ಇದೆ ಅಂತ ಹೇಳ್ತಾರೆ. ನಂತರ ನೀವು ಕೂಡ ಸ್ವೀಟ್ಸ್ ತಗೊಳ್ಳಿ ಅಂತ ಭಾಗ್ಯ ಅವ್ರಿಗೂ ಕೂಡ ಸ್ವೀಟ್ಸ್ನ ಕೊಡ್ತಾರೆ. ಅಷ್ಟರಲ್ಲಿ ಹೀಗೆ ಮಾತನಾಡ್ತಿರ್ಬೇಕಿದ್ರೆ ಮ್ಯಾನೇಜರ್, it means owner ಕೂಡ ಬರ್ತಾರೆ. ಬರ್ತಿದ್ದಾಗ ಏನಿದು ತುಂಬ ಖುಷಿಯಿಂದ ಸ್ವೀಟ್ ಎಲ್ಲ ಇಟ್ಕೊಂಡಿದ್ರ ಭಾಗ್ಯ ಅವ್ರೆ, ಏನಾಯಿತು ಅಂತ ಕೇಳ್ತಿದ್ರೆ, ಸರ್ ನಾವು ನಮ್ಮ ಮಾವಂಗೆ ಕಾರ್ ತೊಗೊಂಡ್ವಿ, ಅದಕ್ಕೋಸ್ಕರ ನೀವು ತಗೊಳ್ಳಿ ಸರ್ ಸ್ವೀಟನ್ನ ಅಂದಾಗ ಸ್ವೀಟ್ ಕೂಡ ತಗೋತಾರೆ. ನೋಡಿ ಭಾಗ್ಯ, ನಾನು ಇಲ್ಲಿಗೆ ಬಂದಿದ್ದು ಅದೇ ಮೊನ್ನೆ ಹೇಳಿದೆ ಅಲ್ವಾ, VIP ಬರ್ತಾರೆ, ಅವ್ರಿಗೆ ತುಂಬ ಚೆನ್ನಾಗಿ ಅಡುಗೆ ಎಲ್ಲ ಆಗಬೇಕು, ಅದನ್ನೆಲ್ಲ ಫುಡ್ ಡೆಲಿವರಿ ಎಲ್ಲ ನೀವೇ ನೋಡ್ಕೋಬೇಕು ಖುದ್ದಾಗಿ ಅಂತ, ಅದೇ ವಿಷಯ ಹೇಳೋಕೆ ಅಂತ ಬಂದೆ ನಾನು ಅಂತ ಹೇಳ್ತಿದ್ದಾರೆ. ಓಕೆ ಸರ್, ನೆನಪಿದೆ, ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗಬಾರ್ದು ಅಂತ ಹೇಳಿ ಹೋಗ್ತಾರೆ. ಸರಿ ಆಯಿತು ಅಂತ ಹೇಳಿ ಈ ಕಡೆ ಭಾಗ್ಯ, ನಾನು VIPದೆಲ್ಲ ನೋಡ್ಕೋತೀನಿ ಅಂದಾಗ, ಪರವಾಗಿಲ್ಲ ಮೇಡಮ್, ನಾವೇ ಅದನ್ನು ನೋಡ್ಕೋತೀವಿ, ನೀವು ನಮಗೆ ಜಸ್ಟ್ ಅಸಿಸ್ಟ್ ನೀವು ಜಸ್ಟ್ ನಮಗೆ ಹೇಗೆ ನೋಡ್ಕೋಬೇಕು, ಏನು ಮಾಡಬೇಕು ಅಂತ ಜಸ್ಟ್ ಹೇಳಿ ಅಷ್ಟೇ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಎಲ್ಲ ಅಸಿಸ್ಟೆಂಟ್ಸ್ ಕೂಡ ಭಾಗ್ಯ ಒಂದು ಕಾಷನ್ ತಗೊಂಡದ್ದ ಏನೇನು ಮಾಡಬೇಕು ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ. ಜೊತೆಗೆ ಆ VIP entry ಆಗ್ತದೆ, ಆ ಕಡೆ ಶ್ರೇಷ್ಠ ಬಾಯ್ ಫ್ರೆಂಡ್ ಎಂಟ್ರಿ ಆಗ್ತಿದ್ದಾರೆ. ಹಾಗಿದ್ರೆ ಆ ಬಾಯ್ ಫ್ರೆಂಡ್ ಯಾರು, ಇಲ್ಲಿ ಬರ್ತಿರೋ VIP ಯಾರು, ಬರ್ತಿರೋ VIP ಅದು ಕನಿಕಾನೇನ ಅಥವಾ ಮತ್ತೊಬ್ಬರ? ಅದರಲ್ಲಿ ಏನೋ ಎಡ್ವರ್ಟ್ ಆಗಿ ಕನಿಕಾ ಅದಕ್ಕೆ ಆ್ಯಕ್ಷನ್ ತಗೋ.